ಕೆಂಗಲ್ ಹನುಮಂತ ಏನನ್ನ ಸ್ಮರಿಸ್ಕೊಳ್ತಾ ಇದ್ದೀವಿ ಬೆಂಗಳೂರಿನ ಇವತ್ತು ನಾವು ಸಾಕ್ಷಿಗುಡ್ಡೆ ಅಂತ ನಾವು ಮಾತಾಡ್ತೀವಿ ಆ ಸಾಕ್ಷಿ ಗುಡ್ಡೆಗೆ ಇವೆಲ್ಲ ಸಾಕ್ಷಿಯಾಗಿ ಇವತ್ತು ಗೊತ್ತಿದೆ ಇವತ್ತು ಮಧ್ಯ ಭಾಗದಲ್ಲಿ ಆವತ್ತಿನ ಕಾಲದಲ್ಲಿ ಏನಾದ್ರು ದಾವಣಗೆರೆಗೂ ಇಲ್ಲ ಅಂತಂದರೆ ಇದೆಲ್ಲ ಬೇರೆ ಕಡೆ ಹೋಗಿತ್ತು ಅಂತ ಬೆಂಗಳೂರು ಇಷ್ಟು ಬೆಳಲಿಕ್ಕೆ ಸಾಧ್ಯ ಆಗ್ತದೆ ಇವತ್ತು ನೋಡಿ ಬೆಂಗಳೂರಿನಲ್ಲಿ ಎಂಥ ಹವಾಗುಣ ಇದೆ ವಾತಾವರಣ ಇದೆ ಈ ವಾತಾವರಣ ನೋಡಿದ್ರೆ ಈ ಹವಾಗುಣ ನೋಡಿದ್ರೆ ಇಡೀ ಪ್ರಪಂಚದ ಜನ ಇಲ್ಲಿ ಆಕರ್ಷಣೆ ಆಗುತ್ತೆ ಈಗ ಸಮುದ್ರಗಳ ಪಕ್ಕದಲ್ಲಿರೋಂಥ ನಗರಗಳಿಗೆ ಏನು ಸಮಸ್ಯೆ ಆಗ್ತಾ ಇದೆ ಅಭಿವೃದ್ಧಿಗಳು ಆಗ್ತಾ ಇದೆ ಎಲ್ಲ ಏನು ಸಮಸ್ಯೆ ಆಗ್ತಾ ಇದೆ ಅಂತೇಳಿ ತಾವೆಲ್ಲ ಗಮಿಸ್ತೀವಿ ಸೊ ಹಂಗೆ ನಮ್ಮ ಬೆಂಗಳೂರು ಇಡೀ ಭಾರತದಲ್ಲೇ ಭಾಳ ಶ್ರೇಷ್ಠವಾದಂಥ ಭಾಳ ಉತ್ತಮವಾಗಿ ಎಲ್ಲ ಥರದಲ್ಲೂ ಕೂಡ ರಕ್ಷಣೆ ಇರುವಂಥ ಒಂದು ಪವಿತ್ರವಾದಂಥ ಜಾಗ ಇದಕ್ಕೆ ಈಗ ಎಲ್ಲ ನಮ್ಮ ನಾಯಕರುಗಳು ನಮ್ಮ ಮಾಜಿ ಮುಖ್ಯಮಂತ್ರಿಗಳಂತ ಹೆಚ್ಚು ಮಾಡ್ತಿದ್ರು ಆಗ ಮುನ್ನುಡಿಯನ್ನು ಬರೆದಿದ್ದಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ ಹಾಗೆ ಯಾರಿಗೇ ಆಗಲಿ ಯಾವುದೇ ಒಂದು ಅಧಿಕಾರ ಸಿಕ್ಕಿದಾಗ ಇಂಥ ಸಾಕ್ಷಿ ಗುಡ್ಡೆಗಳನ್ನು ಬಿಟ್ಟು ಹೋಗ್ಬೇಕು ಆ ದಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡಬೇಕು ಹೇಳಿ ನಾನು ಅಲ್ಲಪ್ಪ ನಂದು ಸಿ ಎ ಸಂಬಂಧಪಟ್ಟಂಥ ವಿಚಾರ ನಾವಿದ್ರೂ ಬ್ರದರ್ಸ್ ಕೆಲಸ ಕೆಲ್ಸಪ್ಪ ಅಂತ ನನಗೆ ಅವರು ಯಾವಾಗಲೂ ನಾವು ನಿಮ್ಮ ಒತ್ತಡಕ್ಕೆ ನಾವು ಹೋದೋ ಅಷ್ಟೇ ನಮಗೇನು ಅವಶ್ಯಕತೆ ಇಲ್ಲ ಯಾವುದು ನೀವು ಹೇಳ್ತಾ ಇದ್ದೀರಲ್ಲ ಗುಂಪು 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 ಸರ್ ಯಾವ ಗುಂಪು ಇಲ್ಲ ಏನು ನೀವು ಗುಂಪು ಪಡ್ತಾಯಿದ್ದೀವಿ ಡಿ ಕೆರದ್ದು ಗುಂಪು ಸಿದ್ದರಾಮಯ್ಯವ್ರದ್ದು ಗುಂಪು ಅವ್ರದ್ದು ಒಂದು ಗುಂಪು ಅಂತ ಮಾಡ್ತೀವಿ ನಾ ಯಾವ ಗುಂಪು ಇಲ್ಲ ನನ್ನ ಜೊತೆ ನೂರ ನಲ್ವತ್ತು ಜನ ಇದ್ದಾರೆ ಅಂತ ಯಾರು ಹುಟ್ಟುವಾಗ ಒದನೇ ಹುಟ್ಟಿವಿ ಸಾಯಿ ಒಂದು ಒದ್ದೇ ಇರ್ತೀವಿ ಬಟ್ ಪಾರ್ಟಿ ಅಂತಂದಮೇಲೆ ಎಲ್ಲರೂ ಒಳ್ಳೆ ತಿಳ್ಕೊಬೋದು

सिद्धाम इज आलो चेरमेन आफ के सराय इज चेरमेन आफ मई इगेशन प्राजेक्ट अब सो वेन ईज द चेरमेन आफ द इगेशन प्राजेक्ट अट्लीस्ट वन शेयर आर टू शेयर विल बी देर इन ने आफ्टर वी लीव दी वि चेरमेन एंड दटर्फ्टर वी लीव दफी एवरी थिंग ट्रांसफर सो यू आर नौ They were the Congress Presidents, from the days of Jawaharlal Nehru they have been there. It is not their personal property, they have already declared, either it is Young India or it is the National Herald which is the political party. See, without Congress, Gandhi family, Congress party can't be. It is they, they are the custodian of the party family. There are other members also. At the time of Moraji, patel Patelji and all, such decisions have been taken to protect the interests of the Congress party. Even when the party was dying at the time of KCG, Madam Ji, we all went and begged her to take up this responsibility. With her leadership, 10 years we have ruled this country with an economist of this country. And Congress party is going. Simply it is a political torture which they are trying to create. It will not go well. History will repeat. A lot of problems happen. See, it is jealousy. Rahul Gandhi never cares, I am telling you, Let them put him to jail. You will never care for anything. It. it is not good. I also appeal to the central government this vindictive attitude will not do you fruits. It only demoralize your, your uh, uh, ethical values. Politics, let us uh, face in the streets, let us face in the election in public, not like harassing and misusing this. Uh, ಬೇರಿಯಸ್ ಇನ್ಸ್ಟಿಟ್ಯೂಟ್ ಈ ವಾರದಲ್ಲಿ ನಾನು ಸರ್ವ ಪಕ್ಷ ಸಭೆಗೆ ಸಿಎಂ ಅಂತ ಮಾತಾಡ್ತಾ ಇದ್ದೀನಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಯಾಕೆಂದ್ರೆ ಪಾರ್ಲಿಮೆಂಟು ಅಲ್ಲಿ ಆಗ್ತಾ ಇದೆ ನಾವು ಅಸೆಂಬ್ಲಿನೂ ಇದೆ